ನಮ್ಮ ಹಿರಿಯೂರು ಬಸ್ ಡಿಪೋ ಇನ್ನು ಯಾವಾಗ ಓಪನ್ ಆಗುತ್ತೋ ಗೊತ್ತಿಲ್ಲ. ಅಂತೋ ಇಂತೋ ನಮ್ಮ ಹಿರಿಯೂರು ಬಸ್ ಘಟಕ ಓಪನ್ ಆಗೇ ಬಿಡ್ತು. ಬನ್ನಿ ತೋರಿಸ್ತೀನಿ ಎಲ್ಲೆಲ್ಲಿಗೆ ಯಾವ ರೂಟ್ ಇದೆ. ಮಾರ್ಚ್ ಅಲ್ಲಿ ನಾನು ಲಾಸ್ಟ್ ವಿಡಿಯೋ ಮಾಡಿದ್ದೆ, 6 ತಿಂಗಳಾಯ್ತು. ನೋಡಿ ಬಸ್ ರೂಟ್ಸ್: ಹಿರಿಯೂರು ಹೊಸದುರ್ಗ, ಹಿರಿಯೂರು ಧರ್ಮಸ್ಥಳ, ಚಳ್ಳಕೆರೆ, ಚಿತ್ರದುರ್ಗ, ಧರ್ಮಪುರ, ಕೋಡಿನಹಳ್ಳಿ, ತಿಪಟೂರು, ನಾನ್ ಸ್ಟಾಪ್ ಬೆಂಗಳೂರು ಅಂತ ಬಿಟ್ಟಿದ್ದಾರೆ. ಇದು ಯಾವಾಗ ಬರುತ್ತೋ ಗೊತ್ತಿಲ್ಲ. ನೋಡಿ, ನಮ್ಮ ಹಿರಿಯೂರು ಘಟಕ ಎಲ್ಲಿದೆ ಅಂದ್ರೆ ನಮ್ಮ ಕ್ರೀಡಾಂಗಣ ಪಕ್ಕದ ರೋಡಲ್ಲೇ, ಪಕ್ಕನೇ ಇದೆ, ದೂರ ಏನಿಲ್ಲ. ಹಿರಿಯೂರಿಂದ ಜಸ್ಟ್ ಒಂದು 2-3 ಕಿಲೋಮೀಟ್ರು ಇದೆ ಬಸ್ ಘಟಕ. ತುಂಬಾ ಚೆನ್ನಾಗಿ ಇನಾಗ್ರೇಷನ್, ನಿನ್ನೆ ಇನಾಗ್ರೇಷನ್ ಆಗಿರೋದು. ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಆಲ್ರೆಡಿ ಬಸ್ಗಳೆಲ್ಲ ಲೈನಿಗೆ ಇಳ್ದಿದ್ದಾವೆ. ಇನ್ನೂ ಹೊಸ್ದಾಗಿ ಬಂದಿರೋದ್ರಿಂದ ಒಂದು ಸ್ವಲ್ಪ ಸ್ವಲ್ಪ ಲೇಟ್ ಆಗ್ಬೋದು ರೂಟಿಗೆ ಬರೋವು. ಬಟ್ ನಿಮ್ಮ ರಿಕ್ವೆಸ್ಟ್ ಮೇಲೆ ನಿಮ್ಗೆ ಏನಾನ ಹಂಗಿದ್ರೆ ಲೆಟರ್ ಕೊಡಿ. ನಿಮ್ಮ ರಿಕ್ವೆಸ್ಟ್ ಮಾಡು ಆ ಹಳ್ಳಿಗೆ ಬೇಕಂದ್ರೆ ಅದಕ್ಕೆ ಬೇಕಂದ್ರೆ ಅಪ್ಲೈ ಮಾಡಿಸ್ಕೊಂಡು ತಗೊಳ್ಳಿ ಬಸ್ ಫೆಸಿಲಿಟಿನ. ಬಸ್ ಡಿಪೋ ಅಂದ್ರೆ ಪೆಟ್ರೋಲ್ ಬಂಕ್ ಇರಲೇಬೇಕು. Petrol bunk, garage, water wash, ಹಾಗೆ ಏನ ಸಣ್ಣ ಪುಟ್ಟ ಆದ್ರೆ ಹಾಲ್ಟಿಂಗಿಗೆ ಮತ್ತೆ ನಮ್ಮ ಡ್ರೈವರ್ಗಳಿಗೆ ವಿಶ್ರಾಂತಿ ಖಾನೆ, ಇವೆಲ್ಲ ಬಸ್ ಡಿಪೋ ಅಲ್ಲಿ ಇರುತ್ತೆ. ಇದು ನೋಡಿ, ಪೆಟ್ರೋಲ್ ಬಂಕು ಇದೆ, ಗ್ಯಾರೇಜ್ ಇದೆ, ಮತ್ತೆ ವಾಷಿಂಗ್ ಸರ್ವಿಸ್ ಮಾಡಿದ್ದಾರೆ. ಇನ್ನು ಹೊಸ ಡಿಪೋ ಆಗಿರೋದ್ರಿಂದ ಎಲ್ಲ ಕ್ಲೀನ್ ಆಗಿ ಕಾಣಿಸ್ತಿದೆ. ಬಸ್ಗಳು ಜಾಸ್ತಿ ಇಲ್ಲ, ಇನ್ನು ರೂಟಿಗೆ ಬರಬೇಕು. ಕಿರಣ ಸೈಡಿಗೆ ಬರಪ್ಪ, ಸಾಕು ನೋಡಿದ್ದು.